ವಿಠ್ಠಲಗೌಡ ಅವರು ಬಿಚ್ಚಿಟ್ಟ ಸ್ಫೋಟಕ ಸತ್ಯಗಳೇನು ಅಂತ ಗೊತ್ತಾ? ಅರ್ಧ ಗಂಟೆಯ ಮಹಜರಿನಲ್ಲಿ 8 ಕಳೆಬರ ಸಿಕ್ಕಿದ್ ಹೇಗೆ? ಧರ್ಮಸ್ಥಳದಲ್ಲಿ 100ಕ್ಕೂ ಹೆಚ್ಚು ಕಳೆಬರ ಸಿಗೋದು ಪಕ್ಕ. ನಮಸ್ಕಾರ. ಅರ್ಧ ಗಂಟೆಯ ಮಹಜರಿನಲ್ಲಿ 8 ಕಳೆಬರ ಸಿಕ್ಕಿದಾವೆ. ಸರಿಯಾಗಿ ತನಿಖೆ ನಡೆಸಿದ್ರೆ 100ಕ್ಕೂ ಹೆಚ್ಚು ಕಳೆಬರಗಳು ಸಿಗೋದು ಖಚಿತ ಅಂತ ಸೌಜನ್ಯ ಅವರ ಮಾವ ಹೋರಾಟಗಾರ ವಿಠ್ಠಲಗೌಡ ಅವರು ಹೇಳಿದ್ದಾರೆ. ಕುಡ್ಲಾ ರ್ಯಾಂಪೇಜ್ ಯೂಟ್ಯೂಬ್ ಚಾನೆಲ್ನ AjayAnchan ಅವರು ನಡೆಸಿರೋ ವಿಶೇಷ ಸಂದರ್ಶನದಲ್ಲಿ ಹಲವು ಸ್ಫೋಟಕ ಸಂಗತಿಗಳನ್ನ ಎಳೆ ಎಳೆಯಾಗಿ ಹಂಚಿಕೊಂಡಿರೋ ವಿಠ್ಠಲಗೌಡ ಅವರು ಧರ್ಮಸ್ಥಳದಲ್ಲಾದ ಅಸಹಜ ಸಾವುಗಳ ಪ್ರಕರಣಕ್ಕೆ ದೊಡ್ಡ ತಿರುವನ್ನ ನೀಡಿದ್ದಾರೆ. ಬುರುಡೆ ಸಿಗ್ಲೇ ಇಲ್ಲ ಅಂತ ಅಪಪ್ರಚಾರ ಮಾಡ್ತಾ ಇದ್ದವರು ಸದ್ಯ ಮೌನಕ್ಕೆ ಜಾರಿದ್ದಾರೆ. ದೂರುದಾರ ಚಿನ್ನಯ್ಯ ಮರು ಸಂಪರ್ಕಕ್ಕೆ ಬಂದಿದ್ದು, ಶವಹೂತ ಸ್ಥಳಗಳನ್ನ ತೋರಿಸಿದ್ದು, ಹತ್ತಾರು ವರ್ಷಗಳಿಂದ ತಾವು ಕಂಡಿದ್ದು ಎಲ್ಲವನ್ನು ಕೂಡ ಹಂಚಿಕೊಂಡಿರೋ ವಿಠ್ಠಲಗೌಡ ಅವರು ತಾವು ಸ್ಥಳ ಮಹಜರಿನ ವೇಳೆ ಕಂಡ ಭೀಕರ ಸಂಗತಿಗಳನ್ನ ಹೊರಗಿಟ್ಟಿದ್ದಾರೆ. ಧರ್ಮಸ್ಥಳ ಸ್ನಾನ ಘಟ್ಟದಲ್ಲಿ ನಮ್ಮದೊಂದು ಅಂಗಡಿ ಇತ್ತು. ಸ್ವಚ್ಛತಾ ಕಾರ್ಮಿಕರಾದ ಚಿನ್ನಯ್ಯ, ಮಾರ, ತೇನಸಿ, ಸುಬ್ರಹ್ಮಣ್ಯ ಇವರೆಲ್ಲರೂ ಬರ್ತಾ ಇದ್ರು. ಪಂಚಾಯಿತಿಗೂ ಇವರಿಗೂ ಸಂಬಂಧನೇ ಇಲ್ಲ. ಹೆಣ ಹೂತು ಹಾಕೋದಕ್ಕೆ 50 ರೂಪಾಯಿಯನ್ನ ಧರ್ಮಸ್ಥಳದ ಮಾಹಿತಿ ಕಚೇರಿಯವರು ಕೊಡ್ತಾರೆ ಅಂತ ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ರು. ಅಲ್ಲಿ ಹೆಣ ಹೂತು ಹಾಕಿದೀನಿ, ಇಲ್ಲಿ ಹೆಣ ಹೂತು ಹಾಕಿದೀನಿ ಅಂತ ತಿಳಿಸ್ತಾ ಇದ್ರು. ಅವರು ಹೇಳ್ದೇ ಇದ್ರೂನು ಮುಂಚಿನಿಂದಾನೂ ಕೆಲವು ವಿಷಯ ಗೊತ್ತಿತ್ತು. ನೇತ್ರಾವತಿ ಸ್ನಾನ ಘಟ್ಟದಲ್ಲಿದ್ದ ನಮ್ಮ ಅಂಗಡಿ ಓಪನ್ ಮಾಡ್ತಾ ಇದ್ದಂತೆನೆ ಮುಂಜಾನೆ 3 ಅಥವಾ 4 ಗಂಟೆಗೆ ರಸ್ತೆ ಬದಿಯಲ್ಲಿ ಮಹಿಳೆಯರದ್ದು, ಯುವತಿಯರದ್ದು ಮೃತದೇಹ ಸಿಗ್ತಾ ಇದ್ದದನ್ನ ನೋಡಿದ್ದೇವೆ. ಸೌಜನ್ಯ ಮೃತದೇಹ ಸಿಕ್ಕಲ್ಲೇ ಶವಗಳು ಕೂಡ ಪತ್ತೆ ಆಗಿದ್ದನ್ನ ಕಂಡಿದ್ದೀವಿ ಅಂತ ವಿಠ್ಠಲಗೌಡ ಅವರು ಹೇಳಿದ್ದಾರೆ.
ಇವತ್ತು ಅಲ್ಲಿ ಏನೋ ಊತ ಹಾಕಿದ್ವಿ, ಇಲ್ಲಿ ಏನೋ ಊತ ಹಾಕಿದ್ವಿ ಅಂತ ತುಂಬ ಮಾಹಿತಿ ಎಲ್ಲ ನಮ್ಗೆ ಈಗ ಮುಂಚೆಯಿಂದ ಕೊಡ್ತಾ ಇದ್ರು. ಅವರು ಹೇಳದಿದ್ರು ನಮ್ಗೆ ಕೆಲವು ವಿಷಯ ಗೊತ್ತಿತ್ತಲ್ಲಿ. ಏನಂದ್ರೆ ನಾವು ಮನೆಯಿಂದ ಅಂಗಡಿ ಬರ್ಬೇಕಂದ್ರೆ ಬೆಳಿಗ್ಗೆ ಒಂದು 4 ಗಂಟೆಗೆ 5 ಗಂಟೆ ನಮ್ಮ ಅಂಗಡಿ ಓಪನ್ ಆಗೋದೇ 3 ಗಂಟೆ 4 ಗಂಟೆ ಓಪನ್ ಆಗೋದು ಬೆಳಿಗ್ಗೆ ಮುಂಜಾನೆ. ಆವಾಗ ನಾವು ಗಾಡಿಯಲ್ಲಿ ಬರುವಾಗ ಕೆಲವೆಲ್ಲ ಮಹಿಳೆಯರದ್ದು ಹೆಣ್ಮಕ್ಳದೆಲ್ಲ ಬಾಡಿ ರೋಡ್ ಸೈಡ್ ಬೀಳೋದು ಗೊತ್ತಿದೆ. ಸೌಜನ್ಯ ಬಾಡಿ ಸಿಕ್ಕಿದೆ ಅದೇ ಪ್ಲೇಸಲ್ಲಿ ನೋಡಿದ್ವಿ ನಾವು.
ಇನ್ನು ಮುಂದುವರೆದು ಮಾತನಾಡಿರೋ ವಿಠ್ಠಲಗೌಡ ಅವರು, ಇವರು ಹೇಳ್ತಾ ಇದ್ದ ಮಾಹಿತಿ ಕಚೇರಿ ಧರ್ಮಸ್ಥಳ ವ್ಯವಸ್ಥಾಪಕರಿಗೆ ಸೇರಿದೆ. ಪಂಚಾಯಿತಿಯವರು ಹೆಣ ಹೂತು ಹಾಕುವಲ್ಲಿಗೆ ಭೇಟಿ ನೀಡಿದ್ದನ್ನ ಒಮ್ಮೆಯೂ ಕೂಡ ನೋಡಿಲ್ಲ. ಪೊಲೀಸರು ಒಮ್ಮೊಮ್ಮೆ ಬರ್ತಾ ಇದ್ರಷ್ಟೇ. ಹೆಣ ಹೂತು ಹಾಕಿದ್ದನ್ನ ನಾನು ಕಂಡಿದ್ದೀನಿ. ನಾನಷ್ಟೇ ಅಲ್ಲ, ಧರ್ಮಸ್ಥಳದ ನಾಗರಿಕರಿಗೆಲ್ಲ ಗೊತ್ತಿದೆ. ಮುಂದೆ ಬರೋದಕ್ಕೆ ಹೆದರ್ತಾರಷ್ಟೇ. ಹೆಣ್ಣು ಮಕ್ಕಳಿಗೆ, ಸೌಜನ್ಯಳಿಗೆ ನ್ಯಾಯ ದೊರಕಬೇಕು. ಕ್ಷೇತ್ರದ ಹೆಸರು ಹಾಳಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಧರ್ಮಸ್ಥಳ ಎಂದಿಗೂ ಧರ್ಮಸ್ಥಳ ಆಗಿರ್ಬೇಕು ಅನ್ನೋದು ನಮ್ಮ ಭಾವನೆ ಅಂತ ತಿಳಿಸಿದ್ದಾರೆ. ಇನ್ನು ಚಿನ್ನಯ್ಯ ಮರು ಸಂಪರ್ಕಕ್ಕೆ ಬಂದ ಬಗ್ಗೆ ವಿವರಿಸಿರೋ ಅವರು, 2023ರಲ್ಲಿ ಒಂದು ರಾತ್ರಿ ಚಿನ್ನಯ್ಯ ಮೊದಲಿಗೆ ಕರೆ ಮಾಡ್ದ. ನನಗೆ ಗುರುತಿಸಿರ್ಲಿಲ್ಲ. ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದ ಚಿನ್ನಯ್ಯ ನಾನು.
ನೀವು ದೊಡ್ಡ ಹೋರಾಟ ಮಾಡ್ತಾ ಇರೋದನ್ನ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದೇನೆ. ನಾನು ಸಾಕಷ್ಟು ಹೆಣ್ಣು ಮಕ್ಕಳ ಹೆಣಗಳನ್ನ ಹೂತ್ ಹಾಕಿದ್ದೀನಿ. ನದಿಯ ಮುಂದೆ ರಸ್ತೆ ಪಕ್ಕದಲ್ಲಿ ಹಾಕೋದನ್ನ ನೀವು ನೋಡಿದ್ದೀರಿ. ನನಗೆ ರಕ್ಷಣೆ ಕೊಟ್ರೆ ಬಂದ್ ಹೇಳ್ತೀನಿ, ತನಿಖೆ ಮಾಡೋದಕ್ಕೆ ಸಹಕಾರವನ್ನ ಕೊಡ್ತೀನಿ ಅಂತ ಹೇಳಿದ. ಹಾಗಾದ್ರೆ ಪೊಲೀಸರಿಗೆ ದೂರನ್ನ ಕೊಟ್ಟು ಕೋರ್ಟ್ನಲ್ಲಿ ಹೇಳಿಕೆಯನ್ನ ದಾಖಲಿಸಬೇಕು ಅಂತ ತಿಳಿಸಿದ್ದೆ. ಆ ನಂತರ ದೂರನ್ನ ಕೊಟ್ಟ ಅಂತ ಹೇಳಿದ್ದಾರೆ.
2023ರಲ್ಲಿ ಫೋನ್ ಮಾಡಿದ್ದು. ವಿಠಲನ್ನ ನಾನು ಚಿನ್ನಯ್ಯ ಮಾತಾಡೋದು, ಯಾರು ಚಿನ್ನಯ್ಯ ಅಂತ ಹೇಳಿದೆ. ನಂದು ಒಂದು ಕಾಂಟ್ಯಾಕ್ಟ್ ನಂಬರ್ ಇರಲಿಲ್ಲ. ನಾನಂದರೆ ನಾವು 2014ರಲ್ಲಿ ನಾನು ಅಲ್ಲಿಂದ ಧರ್ಮಸ್ಥಳದ ಬಿಟ್ಟು ನಾನು ಇಲ್ಲೇ ಹೋಟೆಲ್ ಮಾಡಿದ್ವಿ. ಅವಾಗ ಚಿನ್ನಯ್ಯ, ಯಾರು ಚಿನ್ನಯ್ಯ ಅವರೇ? ನಾನು ಅಲ್ಲಿ ಧರ್ಮಸ್ಥಳ ಕೆಲಸ ಮಾಡ್ತಿದ್ದೆ ನೇತ್ರಾವತಿ. ಓ ಅಂತ, ಅದಕ್ಕೆ ಹೌದಾ ಅಂದೆ. ನಾವು ಯೂಟ್ಯೂಬಲ್ಲಿ TV ಎಲ್ಲ ನೋಡ್ತಾ ಇದ್ವಿ, ನೀವು ದೊಡ್ಡ ಹೋರಾಟ ಮಾಡ್ತಿದ್ರಿ, ನಾನು ಎಷ್ಟೋ ಹೆಣ್ಮಕ್ಳನ್ನು ಹೂತಾಕಿದ್ದೀನಿ, ಮತ್ತು ಎಷ್ಟು ಹೆಣಗಳು ಹೂತಾಕಿದ್ದೀನಿ, ಅದು ನಿಮ್ಗೆ ಸಹ ಗೊತ್ತಿದೆ, ನೀವು ನೋಡಿದಿರಿ ಅಂತ ಹೇಳಿದ ನನ್ನ ಹತ್ರ. ನಾನು ನೋಡಿದೆ ಅಂದರೆ ಇದೆ ಇದರ ಮುಂದೆ ಇಲ್ಲಿ ನದಿಯ ಮುಂದೆಲ್ಲ ಹಾಕೋದು ಮತ್ತು ರಸ್ತೆಯ ಪಕ್ಕದಲ್ಲಿ ಹಾಕೋದನ್ನು ನೋಡಿದೆ ನಾನು. ನನ್ಗೆ ಗೊತ್ತಿದೆ, ನಾನು ಬೇಕಾದರೆ ಎಲ್ಲಿ ಬೇಕಾ ಹೇಳ್ತೀನಿ, ಬೇಕಾದ್ರೆ ನಮ್ಗೆ ರಕ್ಷಣೆ ಕೊಡಬೇಕು, ತನಿಖೆ ಮಾಡ್ಲಿಕ್ಕೆ ನಾನು ಸಹಕಾರ ಕೊಡ್ತೇನೆ ಅಂತ ನಾನು ಹೇಳಿದ. ಆಗ ಹೇಳಿದ ನಾನು, ನಂಗೆ ರಕ್ಷಣೆ ಕೊಡ್ಬೇಕಂತೇಳಿ. ಸರಿ, ಹಾಗಾದರೆ ನೀನು ಆ ಥರ ಇದ್ದರೆ ಮುಂದೆ ಬಾ, ಮುಂದೆ ಬಂದು ನೀನು ಮುಂದೆ ಹೇಳ್ಬೇಕು, ಇದರಲ್ಲಿ ಕೋರ್ಟಲ್ಲಿ ಮತ್ತು ಪೊಲೀಸಲ್ಲಿ ಅದು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದೆ ನಾನು. ಆ ರೀತಿ ಬಂದಿದ್ದೆ ನಾನು.
ಯಾವ ಜಾಗಗಳಲ್ಲಿ ಹೂತು ಹಾಕಿರೋದಾಗಿ ಚಿನ್ನಯ್ಯ ನಿಮಗೆ ತೋರಿಸಿದಾನೆ? ಬರೀ ಬಂಗ್ಲೆ ಗುಡ್ಡ ಮಾತ್ರನಾ ಅಥವಾ ಬೇರೆ ಜಾಗ ಇದೆಯಾ ಅಂತ ಅಜಯ್ ಅಂಚನ್ ಅವರು ಪ್ರಶ್ನೆ ಮಾಡ್ತಾರೆ. ಹೆಸರು ಹೇಳಿದ್ರೆ ತನಿಖೆಗೆ ತೊಂದರೆ ಆಗತ್ತೆ. ಬಂಗ್ಲೆ ಗುಡ್ಡ ಬಿಟ್ಟು ಬೇರೆ ಜಾಗಗಳನ್ನು ಚಿನ್ನಯ್ಯ ತಿಳಿಸಿದಾನೆ. SIT ಅವರು ಕೇಳಿದ್ರೆ ಖಂಡಿತವಾಗಿಯೂ ತೋರಿಸ್ತೇನೆ. ಯಾಕಂದ್ರೆ ನ್ಯಾಯ ಸಿಗ್ಬೇಕು, ಯಾರು ಈ ಕೃತ್ಯಗಳನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ಬೇಕು, ಅವರಿಗೆ ಶಿಕ್ಷೆ ಆಗ್ಬೇಕು. ಸೌಜನ್ಯಳನ್ನ ಕಿಡ್ನಾಪ್ ಮಾಡಿ, ರೇಪ್ ಮಾಡಿ, ಕೊಲೆ ಮಾಡಿದವರನ್ನ ಹಿಡಿಬೇಕು ಅಂತ ನಾವು ಹೋರಾಟವನ್ನ ಮುಂದುವರಿಸ್ತೀವಿ, ಇಲ್ಲಿಗೆ ಬಿಡೋದಿಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, SIT ಅವರು ಕರೆದ್ರು, ಬುರುಡೆ ಬಗ್ಗೆ ಕೇಳಿದ್ರು. ಚಿನ್ನಯ್ಯ ಹೇಳಿದಂತೆ 100 ಹೆಣ ಸಿಗೋದು ಸತ್ಯ, ಅವಕಾಶ ಕೊಟ್ರೆ ತೋರಿಸ್ತೀನಿ ಅಂತ ಹೇಳ್ದೆ. ಮಹಜರಿಗೆ ಕರೆದ್ಕೊಂಡ್ ಬಂದ್ರು. ಬುರುಡೆ ತೆಗೆದ ಜಾಗದಲ್ಲಿ ಇನ್ನೆರಡು ಬುರುಡೆ ಸಿಕ್ಕು. ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದ ಉಡುಪುಗಳು ಕೂಡ ಇದ್ವು. ಮೊದಲ ದಿನ ಒಂದೇ ಜಾಗದಲ್ಲಿ 3 ಬುರುಡೆ ಸಿಕ್ಕಿದಾವೆ. ಎರಡನೇ ದಿನದ ಮಹಜರಿಗೆ ಬಂದಾಗ ಅಲ್ಲಿ ಹೆಣಗಳ ರಾಶಿನೇ ಕಾಣಿಸ್ತು. ನಮ್ಮ ಕಣ್ಣಿಗೆ ಕಂಡದ್ದನ್ನ ಹೇಳುದಾದ್ರೆ ಕನಿಷ್ಠ 5 ಕಳೆಬರ ಸಿಕ್ಕಿದಾವೆ. ಒಂದು ಮಗುವಿನ ಕಳೆಬರನು ಕೂಡ ಸೇರಿತ್ತು. ಅಸ್ಥಿಪಂಜರ, ಮಣ್ಣಿನ ಮಡಿಕೆಗಳು ಕೂಡ ದೊರೆತಿದಾವೆ. ಮಗುವಿನ ಕಳೆಬರ ನೋಡಿದ್ರೆ ಬಹುಶಃ ವಾಮಾಚಾರ ಮಾಡಿ ನರಬಲಿಯನ್ನ ಕೊಟ್ಟಿರಬಹುದು. ನನಗೆ ರಾತ್ರಿಯೆಲ್ಲ ನಿದ್ದೆ ಬರ್ಲಿಲ್ಲ. ಒಂದೇ ಪ್ರದೇಶದಲ್ಲಿ ಅಷ್ಟೊಂದು ಶವ ಸಿಗೋದು ಹೇಗೆ? ನಮ್ಗೆ ತುಂಬಾ ನೋವಾಗಿದೆ. ಇದ್ರ ಹಿಂದೆ ಯಾರಿದ್ದಾರೆ? ಒಂದು ದೊಡ್ಡ ಗ್ಯಾಂಗ್ ಇಲ್ಲದೆ ಈ ಕೃತ್ಯಗಳನ್ನ ಎಸ್ಕೋದಕ್ಕೆ ಆಗುದಿಲ್ಲ. 5 ಬುರುಡೆ ಸಿಕ್ಕ ಜಾಗದಲ್ಲಿ 6-7 ಮಡಿಕೆ, ಬ್ಯಾಗ್, ಮೊಬೈಲ್ ಕವರ್, ಲೋಟ, ಕೋಲು ಕೂಡ ಇದ್ವು ಅಂತ ಮಹಜರಿನ ವಿವರಗಳನ್ನ ವಿಠ್ಠಲಗೌಡ ಅವರು ತಿಳಿಸಿದ್ದಾರೆ. ಇದು ಸರಿಯಾಗಿ ತನಿಖೆಯಾಗಬೇಕು, ಇಲ್ಲಾಂದ್ರೆ ಒಂದಲ್ಲ 10 ಬುರುಡೆಗಳನ್ನ ಸುಪ್ರೀಂಕೋರ್ಟ್ ಅಂಗಳದಲ್ಲಿ ಇಡೋದಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಗುಡುಗಿದ್ದಾರೆ.
ಆ ಅಧಿಕಾರಿ ಹತ್ರ ತೋರಿಸಿದೆ ನಾನು. ಅಲ್ಲಿ ಬಂದ ಅಧಿಕಾರಿ ಹತ್ರ ವಿಚಾರ ನೋಡಿ ಸರ್, ನಾವು ಎಲ್ಲೋ ಸುಳ್ಳಾದ್ರೆ ನೋಡಿ ನಿಮ್ಮ ಎದುರಿಗೆ ಕಣ್ಣ ಮುಂದೆ ಕಾಣ್ತಾ ಇದೆ, ಇದಕ್ಕೆ ಸರಿಯಾದ ನೀವು ತನಿಖೆ ಮಾಡಿಸ್ಬೇಕು, ಇದಕ್ಕೆ ಯಾರು ಅಂತ ಹೇಳೋದು ನಮಗೆ ನ್ಯಾಯ ಸಿಗ್ಲೇಬೇಕು ಅಂತ. ಬರೀ ಅರ್ಧ ಗಂಟೆಯಲ್ಲಿ 8 ಕಲೆಬರ ತೋರಿಸಿದೆ. 2 ದಿವಸ ಟೋಟಲ್ ಅಂತ ಅರ್ಧ ಗಂಟೆ ಅಷ್ಟೇ ಅದು. 2 ದಿನ ಅಂದ್ರೆ 2 ದಿನ ಬರಲ್ಲ ಅಲ್ಲಿ, ಬರೀ ಅರ್ಧ ಗಂಟೆ. ಧರ್ಮಸ್ಥಳ ಗ್ರಾಮದಲ್ಲಿ ಅಷ್ಟೊಂದು ಏನಾಗಲ್ಲ ಏನು ಕಲೆಬರ ಸಿಗುತ್ತಲ್ಲ, ಸಿಗ್ಲಿಲ್ಲ ಅಂದ್ರೆ ನಾವು ಸುಪ್ರೀಂ ಕೋರ್ಟಿಗೆ ಒಂದಲ್ಲ ಇನ್ನು 10 ಬುರುಡೆ ತಗೊಂಡು ನಾವು ಸುಪ್ರೀಂ ಕೋರ್ಟಿನ ಅಂಗಳದಲ್ಲಿ ನಾನು ಇಡೋದು ನಾನು ರೆಡಿ ಇದ್ದೀನಿ.
ಚಿನ್ನಯ್ಯ, ರಾಜು ಎಂಬುವರೆಲ್ಲ ಹೆಣಗಳನ್ನ ಹೂತ್ ಹಾಕಿದ್ದಾರೆ. ಅರ್ಧ ಗಂಟೆಯಲ್ಲಿ 8 ಕಳೆಬರ ಸಿಗೋದಾದ್ರೆ ಮುಂದೆ ನೂರಾರು ಸಿಗ್ಬೋದು. ಅವುಗಳು ನಾವು ಹುಡುಕಿಕೊಂಡು ಹೋಗಿದ್ದಕ್ಕೆ ಸಿಕ್ಕಿದ್ದಲ್ಲ, ಸುಮ್ಮನೆ ನಡೆದುಕೊಂಡು ಹೋದಾಗ ದೊರೆತ ಕಳೆಬರಗಳಾಗಿದ್ದಾವೆ ಅಂತ ಆಶ್ಚರ್ಯವನ್ನ ವ್ಯಕ್ತಪಡಿಸಿದ್ದಾರೆ. ಸೌಜನ್ಯಳನ್ನ ಅತ್ಯಾಚಾರ ಮಾಡಿದ್ದು ವಿಠಲ್ ಗೌಡ ಅಂತ ಆರೋಪ ಮಾಡಿರೋ ಸ್ನೇಹಮಯಿ ಕೃಷ್ಣ ಅವರಿಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ನೀಡಿರೋ ವಿಠಲ್ ಗೌಡ ಅವರು, ತಂದೆ ಮಗಳ ಭಾವನೆ ಏನು ಅಂತ ಆತನು ಗೊತ್ತಿಲ್ಲ. ಆತನ ಮನೆಯಲ್ಲಿ ತಾಯಿ, ಅಕ್ಕ, ತಂಗಿ ಯಾರೂ ಇಲ್ಲ ಅನ್ಸುತ್ತೆ. ಸೌಜನ್ಯ ಘಟನೆ ನಡೆದು 13 ವರ್ಷ ತುಂಬ್ತಾ ಇದೆ. ಇಷ್ಟು ದಿನ ಸ್ನೇಹಮಯಿ ಕೃಷ್ಣ ಸತ್ತು ಹೋಗಿದ್ನ? ತಾಯಿ ಮಗುವಿನ ನೋವು ಗೊತ್ತಿಲ್ಲದೆ ಇರೋರ್ಗೆ ಉತ್ತರ ಕೊಡೋದಕ್ಕೆ ಆಗೋದಿಲ್ಲ. ಆ ಭಗವಂತನೇ ಅಂಥವನಿಗೆ ಶಿಕ್ಷೆ ಕೊಡ್ಬೇಕು. ಅವನ ಹಿಂದೆ ಪ್ರಭಾವಿ ರಾಜಕಾರಣಿ ಇದ್ದಾನೆ ಅನ್ನೋ ಮಾಹಿತಿ ಬಂದಿದೆ. ಸ್ನೇಹಮಯಿಯನ್ನ ಬಂಧನ ಮಾಡಿ ವಿಚಾರಣೆಗೆ ಒಳಪಡಿಸಬೇಕು ಅಂತ ದೂರನ್ನ ದಾಖಲು ಮಾಡ್ತೇವೆ ಅಂತ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.